Hi, welcome back to my YouTube channel Meghana Vlogs. Friends, ಇವತ್ತು ಬುಧವಾರ. ಬುಧವಾರದ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಬಿಸಿಲಿದೆ ಇವತ್ತು. ಸಖತ್ ಒಂಥರ ಫೀಲ್ ಹೆಂಗಿದೆ ಅಂದರೆ, ಈ ಬಿಸಿಲಿಗೆ ನಿಜವಾಗ್ಲೂ ಮನೆ ಒಳಗಡೆ ಕುತ್ಕೊಂಡು ಬಿಡೋಣ ತಣ್ಣಗೆ ಫ್ಯಾನ್ ಕೆಳಗಡೆ ಅಂತ ಅನಿಸುತ್ತೆ, ಅಷ್ಟು ಬಿಸಿಲು ಮತ್ತು ಸೆಕೆ. ಹಾಗೆ ಶಿವರಾತ್ರಿ ಮುಗಿಯೋ ತನಕ ಚಳಿ ಇರುತ್ತೆ, ಬಟ್ ಇಲ್ಲಿ ನೈಟ್ ಆದರೆ ಸ್ವಲ್ಪ ಚಳಿ ಇರುತ್ತೆ, ಮತ್ತು ಮಾರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಸೆಕೆ. ಮತ್ತು 10 ಗಂಟೆಗೆ 9:30ಗೆ ಬಿಸಿಲು ಸ್ಟಾರ್ಟ್ ಆಗಿಬಿಡುತ್ತೆ ಇಲ್ಲಿ. ತುಂಬಾ ಬಿಸಿಲು, ಕಣ್ಬಿಡೋಕ್ಕಾಗಲ್ಲ, ಅಷ್ಟು ಬಿಸಿಲಿರುತ್ತೆ. ಈ ಥರ ಮರದ ಕೆಳಗಡೆ ಈ ಥರ ಹೀಗೆ ಕೂತ್ಕೊಳ್ಳೋಣ, ಮತ್ತು ಮನೆ ಒಳಗಡೆನೇ ಕೂತ್ಕೊಂಡ್ಬಿಡೋಣ ಅಂತ ಅನಿಸುತ್ತೆ. ಅಷ್ಟು ಥರ ಇದೆ ಇಲ್ಲಿ ಬಿಸಿಲು ಸಿಕ್ಕಾಪಟ್ಟೆ. ಏನಕ್ಕೆ ಇಷ್ಟೊಂದು ಬಿಸಿಲು ಅಪ್ಪ, ಇನ್ನೂ ಚಳಿಗಾಲನೇ ಮುಗ್ದಿಲ್ಲ, ಅಷ್ಟು ಬೇಗ ಬೇಸಿಗೆ ಥರ ಫೀಲ್ ಬರ್ತಾಯಿದೆ. ಇನ್ನು ಬೇಸಿಗೆಗಾಲ ಇನ್ನು ಏಪ್ರಿಲ್ ಮೇ ಟೈಮಲ್ಲಿ ಇನ್ನು ಹೇಗಿರುತ್ತೋ ಗೊತ್ತಿಲ್ಲ, ಯಾಕಂದರೆ ಅಷ್ಟು ಡ್ರೈ ಆಗಿದೆ. ಹಾಗೆ ಮನೇಲಿ ಇವತ್ತು ಟಿಫನೆಲ್ಲ ಮುಗಿಸಿ ಹಾಗೆ ನಾನು ಡ್ಯೂಟಿಗೆ ಬಂದೆ. ಮತ್ತು ಇವಾಗ ಹೋಗ್ಬಿಟ್ಟು ಏನಾರ ಮಾಡಬೇಕು. ನಿನ್ನೆ ಬೆಂಗ್ಳೂರಿಗೆ ಹೋಗಿ ಶಾಪಿಂಗೆಲ್ಲ ಮುಗಿಸ್ಕೊಂಡು ಎಲ್ಲ ಬಂದ್ವಿ. ಹಾಗೆ ಅದನ್ನು ವ್ಲಾಗ್ ಕೂಡ ಪೋಸ್ಟ್ ಮಾಡಿದ್ದೀನಿ, ಹೋಗ್ಬಿಟ್ಟು ನೋಡಿ. ಹಾಗೆ ಇನ್ನೇನು ಹೇಳಲಿ, ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಓಕೆ, ಗೆಸ್ಟ್ ಇದ್ದರು 2 ಮೆಂಬರ್ಸು, ಮೋಸ್ಟ್ಲಿ ಚೆಕ್ಔಟ್ ಆಗ್ತಾಯಿದ್ದಾರೋ ಏನೋ ಗೊತ್ತಿಲ್ಲ. ಹಾಗೆ ನೋಡೋಣ. ನೋಡಿ ಎಷ್ಟು ಬಿಸಿಲು, ಓಡಾಡೋಕ್ಕೆ ತುಂಬ ಬೇಜಾರಾಗುತ್ತೆ. ಓಕೆ, ಈ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
ಎಣ್ಣೆ ಕಾಯೋಕ್ಕೂ ಮುಂಚೆ ಹಾಕ್ಬಿಟ್ರಾ? ಹ್ಞೂ, ಸಾಸಿವೆನಾ?
ಅದೇ ನಮ್ಮ ಡಿಫ್ರೆಂಟ್ ಸ್ಟೋರಿ.
ಡಿಫ್ರೆಂಟ್ ಸ್ಟೋರಿನಾ?
ಡಿಫ್ರೆಂಟ್ ವೇ.
ಏನು ಗಮ್ಮನಿಸ್ತಾ ಇದೀಯಾ ಇಷ್ಟಕ್ಕೇನೆ?
ಬೆಳ್ಳುಳ್ಳಿ ಹಾಕ್ತೀನಿ ನೋಡು, ಇನ್ನೂ ಬೆಳ್ಳುಳ್ಳಿ ಕಬಾಬ್ ಆಯ್ತದೆ.
ಹ್ಞೂ. ರೈಸ್ ಬೇರೆ ಮಾಡಿದೀಯಾ? ಹೇಗೆ ಮಾಡಿದೀಯಾ ಅಥವಾ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದ? ವಾ, ಚೆನ್ನಾಗೇ ಮಾಡಿದೀಯಾ, ನೀರು ಜಾಸ್ತಿ ಹಾಕಿಲ್ಲ, ಕರೆಕ್ಟಾಗಿದೆ.
ನಾವು ಭಟ್ರು ಕಣೆ.
ವಾ, ಮತ್ತೆ ಯಾಕೆ ಮಾಡಲ್ಲ ಯಾವಾಗ್ಲೂ?
ನಮ್ಗೆ ಇಷ್ಟ ಬಂದಾಗ ಮಾತ್ರ ನಾವು ಮಾಡೋದು.
ಹ್ಞೂ. ರೀ, ಕರ್ಬೂಜ ಜ್ಯೂಸ್ ಮಾಡ್ಲಾ? ಹ್ಞೂ ರೀ, ಕರ್ಬೂಜ ಜ್ಯೂಸ್ ಮಾಡ್ಲಾ?
ಮಾಡು.
ಕರೆಂಟೇ ಇಲ್ಲ. ಆಗಿಲ್ವಾ? ಟೊಮ್ಯಾಟೊ ಗೊಜ್ಜು. ನೀರು ಒಯ್ದ್ಬಿಟ್ರೆ ಅಷ್ಟೊಂದು. ಗ್ಯಾಸ್ ಜೋರಾಗಿಡಿ.
ಗ್ಯಾಸ್ ಖಾಲಿ ಆಗತ್ತೆ.
ಹ್ಞೂ, ಹಾಕ್ಬಿಡುತ್ತೆ, ಬೇಗ ಬೇಯಲ್ತೆ. ಏನು ಕಷ್ಟ ನೀರು ಹಾಕಿದ್ರಿ?
ಹಿಂಗೆ ಇರಬೇಕು.
ಟೇಸ್ಟ್ ಹೆಂಗಿದೆ ಅಂತ ಹೇಳ್ಬೇಕು ಇವಾಗ.
ನಾನು ಮಾಡಿರೋದು ಯಾವತ್ತಿದ್ರೂ ಪರ್ಫೆಕ್ಟ್ ಇರುತ್ತೆ.
ನಾನು ಮಾಡಿರೋದು ಯಾವತ್ತೂ ಪರ್ಫೆಕ್ಟಾಗೇ ಇರುತ್ತೆ. ನೀನು ಯಾಕೆ ಹೇಳಲ್ಲ ಚೆನ್ನಾಗಿದೆ ಅಂತ? ಯಾವ ಥರ ಒಂದಿನ ಹೇಳಿದೀಯಾ ಚೆನ್ನಾಗಿದೆ ಅಂತ? ಹಾಂ, ಇದು ಚೆನ್ನಾಗೈತಾ?
ಸೂಪರ್.
ಓಹೋ, ತಾ ಮಾಡ್ಕೊಂಡಿರೋದು ತಮಗೆ ಸೂಪರು. ಅಥವಾ ಉಪ್ಪು ಖಾರ ಏನು ಇಲ್ಲದೆ ಹೋದರೂ ಅಡ್ಡಿಲ್ಲ. ಅದೇ ನಾವು ಮಾಡಿದ್ದು ಮಾತ್ರ ಇದರಲ್ಲಿ ಉಪ್ಪಿಲ್ಲ, ಇದರಲ್ಲಿ ಖಾರ ಇಲ್ಲ, ಇದು ದಪ್ಪ ಇದು ತೆಳ್ಳ ಅಂತೀರ.
ಹೇಳು ನಾನು ಮಾಡಿರೋದು ಚೆನ್ನಾಗಿರ್ತಿರ್ಲಿಲ್ವ? ನಾನು ಬಂದು ಮಾಡ್ತಿದ್ದೆ ತಾನೇ, ನೀನು ಯಾಕೆ ಮಾಡ್ಕೊ ತಿಂತಾಯಿದ್ದೀಯ ಇವತ್ತು?
ನಾನು ಮಾಡಬೇಕು ಅನಿಸ್ತು, ಅದಕ್ಕೆ ಮಾಡಿದೆ.
ಮಾಡಬೇಕು ಅನ್ಸ್ಬಿಟ್ರೆ ಮಾಡಿಬಿಡ್ತೀಯಾ? ಹಾಂ. ಹೆಲೋ ಗಾಯ್ಸ್, ಇವಾಗ 2:30 ಟೈಮು. ನಾನು ಮನೆಗೆ ಹೋಗ್ಬಿಟ್ಟು ಮತ್ತೆ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ನಾನಿವಾಗ ರೆಸಾರ್ಟಿಗೆ ಬಂದೆ. ಇವತ್ತು ಹುಡುಗರನ್ನ ಸ್ವಲ್ಪ ಮೀಟಿಂಗ್ ಕರಿಬೇಕು, ಸ್ವಲ್ಪ ಮೀಟಿಂಗ್ ಮಾಡಬೇಕು. ಯಾಕಂದರೆ ಅವರು ಹೇಳಿರೋ ಕೆಲಸ ನೀಟಾಗಿ ಮಾಡ್ತಾ ಇಲ್ಲ, ಮಾಡ್ತಾ ಇದ್ದಾರೆ, ತುಂಬ ನಿಧಾನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅವ್ರ ಹಿಂದೆ ಇಲ್ಲ ಅಂದರೆ ಅವ್ರು ಏನೂ ಮಾಡ್ತಾ ಇಲ್ಲ. ಅವ್ರ ಹಿಂದೆಯೇ ಅವ್ರ ಜೊತೆಯೇ ಇದ್ದು ಮಾಡ್ಸೋಕ್ಕಾಗ್ತಾ ಇಲ್ಲ. ನಮಗೂ ಬೇರೆ ಕೆಲಸ ಇರುತ್ತೆ, ನನಗೂ ಆಫೀಸ್ ಕೆಲಸ ಇರುತ್ತೆ. ಅವ್ರ ಹಿಂದೆಯೇ ಇದ್ದು ಮಾಡಿಸೋದು ತುಂಬ ಕಷ್ಟ ಆಗ್ತಾಯಿದೆ. ಬಟ್ ಅವರಿಗೆ ಅದು ಸ್ವಲ್ಪ ಹೇಳಬೇಕು, ಯಾಕಂದರೆ ನಮ್ಮ ಹತ್ರ ಆಗಲ್ಲ. ತುಂಬ ಅವ್ರ ಹಿಂದೆಯೇ ಇದ್ದು ಮಾಡ್ಸೋಕ್ಕೆ ಒಂದೊಂದು ಕೆಲಸಕ್ಕೆ ಒಂದು ಹಾಫ್ ಆನ್ ಅವರ್ ತೊಗೋತಾರೆ. ಹಾಗಾಗಿ ಮೀಟಿಂಗ್ ಕರೆದು ಮೀಟಿಂಗ್ ಮಾಡಬೇಕು. ಅದಕ್ಕೆ 3 ಗಂಟೆಗೆ ಮೀಟಿಂಗ್ ಮಾಡೋಣ ಅಂದ್ಬಿಟ್ಟು ಇವಾಗ ವೆಯ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜನ ಈಚೆ ಹೋಗಿದ್ದಾರೆ, ವೀಕ್ ಆಫಲ್ಲಿದ್ದಾರೆ ಒಂದು 3 ಜನ. ಅವ್ರು ಬಂದಮೇಲೆ ಮೀಟಿಂಗ್ ತಗೊಳ್ಳೋಣ ಅಂತ. ಯಾಕಂದರೆ ಅವ್ರನ್ನ ಬಿಟ್ಟು ಇರೋರಿಗೆ ಮೀಟಿಂಗ್ ತಗೊಂಡ್ರೆ ಅವರಿಗೆ ಗೊತ್ತಾಗಲ್ಲ ಅಂತ ಅವ್ರು ಬಂದಮೇಲೆ ಮೀಟಿಂಗ್ ತಗೋಬೇಕು. ಎಕ್ಸಾಕ್ಟ್ 3 ಗಂಟೆಗೆ ತಗೋಬೇಕು ಮೀಟಿಂಗ್ನ. ಹಾಗಾಗಿ ನಾನು ಮನೆಗೆ ಹೋಗಿ ಊಟ ಎಲ್ಲ ಮುಗಿಸಿ, ಇವತ್ತು ನನ್ನ ಗಂಡ ಅಡುಗೆ ಮಾಡ್ತಾಯಿದ್ರು, ನೀವು ನೋಡಿದ್ರಿ. ಎಷ್ಟೋ ದಿನ ಆದಮೇಲೆ ಮಾಡೋದೇ ಇಲ್ಲ ಅವರು ಅಡುಗೆನ. ಇವತ್ತು ಯಾಕೋ ಮನ್ಸು ಪಟ್ಟು ಹೋಗಿ ಮಾಡ್ತಾಯಿದ್ರು. ಆಮೇಲೆ ನಿಮ್ಮ ಹಸ್ಬೆಂಡ್ ಹತ್ರ ಅಡುಗೆ ಮಾಡಿಸಿದ್ದೀರಾ ಅಂತೆಲ್ಲ ಏನು ಹೇಳಬೇಡಿ, ಅವರೇ ಇಷ್ಟಪಟ್ಟು ನಾನು ಹೋಗೋಕ್ಕಿಂತ ಮುಂಚೆನೇ ಮಾಡಿದರು, ಮಾಡ್ತಾಯಿದ್ರು. ಆಲ್ರೆಡಿ ರೈಸ್ ಎಲ್ಲ ಮಾಡಿಬಿಟ್ಟಿದ್ರು. ಹಾಗಾಗಿ ಆಮೇಲೆ ನಾನು ಈಗ ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡ್ತಾ ಇದ್ದೆ. ನಂಗೆ ತುಂಬಾ ಬೇಜಾರಾಯಿತು. ಯಾಕಂದರೆ ಅವ್ರು ನೋಡಿ ಹೊಟ್ಟೆ ಉರ್ಕೊಳ್ಳೋ ಥರ ಏನಿಲ್ಲ, ಬಟ್ ನನ್ನ ಮೇಲೆ ನನಗೆ ಬೇಜಾರಾಯಿತು. ಯಾಕಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಇಷ್ಟು ದಿನ ಆದ್ರೂ ನಾನು ಏನು ಇನ್ನೂ ಒಂದು ಸ್ವಲ್ಪ ಜನಕ್ಕೆ ರೀಚ್ ಆಗಿಲ್ಲ, ವ್ಯೂಸ್ ಕೂಡ ಕಮ್ಮಿ ಬರ್ತಾ ಇದೆ, ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದ್ದಾರೆ, ಬಟ್ ವಾಚ್ ಅವರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಂಗೆ ತುಂಬ ಬೇಜಾರಾಗ್ತಾ ಇದೆ. ನನಗಿಂತ ಆಮೇಲೆ ಸ್ಟಾರ್ಟ್ ಮಾಡಿದವರೆಲ್ಲ ಫಸ್ಟ್ ಪೇಮೆಂಟ್, ಸೆಕೆಂಡ್ ಪೇಮೆಂಟ್ ಅಂತ ಎಲ್ಲ ವೀಡಿಯೋ ಮಾಡಿ ಹಾಕ್ತಾ ಇದ್ದಾರೆ. ತುಂಬಾ ಬೇಜಾರಾಗ್ತಿದೆ ನನಗೆ, ನನ್ನ ಮೇಲೆ ನನಗೆ ತುಂಬ ಬೇಜಾರಾಗ್ತಾ ಇದೆ. ಏನಕ್ಕೆ ನನ್ನ ಚಾನಲ್ ಇನ್ನೂ ಗ್ರೋ ಆಗ್ತಾ ಇಲ್ಲ ಅಂತ ಸಖತ್ ಬೇಜಾರಾಗ್ತಾ ಇದೆ ನನಗೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಸಜೆಷನ್ ಏನಾದ್ರು ಇದ್ದರೆ ಕೊಡಿ. ಯಾಕಂದರೆ ವಾಚ್ ಅವರ್ ಕಂಪ್ಲೀಟ್ ಆಗೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ನನ್ನ ವೀಡಿಯೋಸ್ನೆಲ್ಲ ಸ್ಕಿಪ್ ಮಾಡ್ದೇ ನೋಡಿ, ಅಥವಾ ನೀವು ಏನಾದ್ರು ಕೆಲಸ ಮಾಡ್ತಾಯಿದ್ರೆ ನನ್ನ ವೀಡಿಯೋನ ಪ್ಲೇ ಮಾಡಿ ಇಡಿ, ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೀರಿಯಸ್ಲಿ ಆ ಥರ ಎಲ್ಲ ವೀಡಿಯೋಸ್ ನೋಡಿದವಾಗ ಬೇಜಾರಾಗುತ್ತೆ ಒಂದು ಸೈಡು. ಯಾಕಂದರೆ ನಾವು ಮಾಡ್ತಾ ಇದ್ದೀವಲ್ವ, ಯಾಕೆ ನಾವು ರೀಚ್ ಆಗ್ತಾ ಇಲ್ಲ ಅಂತ ನಮಗೂ ಕೂಡ ಅನಿಸುತ್ತೆ. ಹಾಗಾಗಿ ಏನು ಅಂದ್ಕೋಬೇಡಿ, ನನ್ನ ಫೀಲಿಂಗ್ ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಆಮೇಲೆ ಸಿಗ್ತೀನಿ.
और गेस्ट रहेगा तो ये वाला क्या पहने रे? ये क्या पहने? ये क्या पहने? ये क्या पहने? ये पेन नहीं पहनने का, ठीक है? लड़की लोग पहनता है ये वाला पेन।
ये वाला पहन के काम करे तो अच्छा है, नहीं तो फुल वाला पहनेगा तो बहुत गर्मी हो रही है, अंदर का सब गर्मी हो रही है।
तू साला थॉमस से साला एंजेलिना हो घूम हो गया रे।
अंदर बहुत गर्मी है।
ಹಾಂ, ಜಾವ್ ಜಾವ್ ಜಲ್ದಿ.
रे ଆମେ ଯିବା କି?
ಹೋಗ್ರಿ ಸ್ನಾನಕ್ಕೆ. ಓಯ್ ರೀ, ಸ್ನಾನಕ್ಕೆ ಹೋಗ್ರಿ.
ಹೋಗ್ತೀನಿ.
ಹಾಯ್ ಗಾಯ್ಸ್, ಊಟ ಎಲ್ಲ ಮುಗಿಸಿ ಇವಾಗ ಮಲ್ಗೋಣ ಅಂತ ರೂಮಿಗೆ ಬಂದಿದ್ದು. ಇವಾಗ 10 ಗಂಟೆ ಆಗಿತ್ತು, 10:10 ಆಗಿದೆ ಇವಾಗ. ಗಿರಿ ಆಚೆ ಮೂವಿ ನೋಡ್ತಾ ಇದ್ದಾರೆ. ನಾನು ಬೆಳಗ್ಗೆ ಬೇಗ ಎದ್ದೇಳಬೇಕಲ್ಲ ಅಂದ್ಬಿಟ್ಟು ಬಂದೆ, ಮಲ್ಕೊಳ್ಳೋಣ ಅಂದ್ಬಿಟ್ಟು. ಹಾಗೆ ಫೇಸಿಗೆ ಕ್ರೀಮೆಲ್ಲ ಹಚ್ಕೊಂಡು ಔಷಧಿನ ಹಾಗೆ ಬಂದೆ. ಏಕೆಂದರೆ ನಮ್ಮದು ಸ್ಕಿನ್ ಕೇರ್ ಇಲ್ಲ ಏನೂ, ಇರೋ ಗಾಯದ ಗುರ್ತಿಗೆ ಔಷಧಿ ಹಚ್ಕೊಂಡು ಬರೋದು ಅಷ್ಟೇ. ಓಕೆ ಗಾಯ್ಸ್, ಇವತ್ತಿನ ಈ ಚಿಕ್ಕ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಚಿಕ್ಕ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching, thank you so much, bye bye.